Hello my dear brothers and sisters, Namma Nambikege ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮೂಲಾಧಾರ ಚಕ್ರ ಹಾಗೂ ಸ್ವಾಧಿಷ್ಠಾನ ಚಕ್ರದ ಕಾರ್ಯಗಳು ಹಾಗೂ ಅವುಗಳು ಮನುಷ್ಯನ ಭಾವನೆಗಳ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ, ಅದರಿಂದಾಗೋ ಅನುಕೂಲ ಹಾಗೂ ಅನಾನುಕೂಲ ಏನು ಅನ್ನೋದನ್ನು ನೋಡಿದ್ವಿ. ಇನ್ನು ನಮ್ಮ ಮುಂದಿನ ಚಕ್ರ ಮಣಿಪುರ ಅಂದರೆ ಸೂರ್ಯ ನರಜಾಲ ಚಕ್ರ. ಅಗ್ನಿ ತತ್ವವನ್ನು ಹೊಂದಿರುವ ಮಣಿಪುರ ಚಕ್ರವು ಹೊಕ್ಕಳಿನ ಮಧ್ಯೆ ಇದೆ. ನಾವು ತಿನ್ನೋ ಆಹಾರವನ್ನೆಲ್ಲ ಜೀರ್ಣ ಮಾಡೋ ತಾಕತ್ತು ಈ ಮಣಿಪುರ ಚಕ್ರಕ್ಕಿದೆ. ಮಣಿಪುರ ಚಕ್ರದ ಶಕ್ತಿಯು ಹೊಕ್ಕಳು ಪ್ರದೇಶಕ್ಕಿಂತ ಮೇಲ್ಭಾಗಕ್ಕೆ ಚಲಿಸುತ್ತೆ. ಇದು ಪ್ರಮುಖವಾಗಿ ನಾಲ್ಕು ದಳದ ಕಮಲಗಳ ರೂಪದಲ್ಲಿ ಅಥವಾ ನಾಲ್ಕು ಭಾವನೆಗಳಲ್ಲಿ ಪ್ರಕಟವಾಗುತ್ತವೆ. ಅವು ಅಸೂಯೆ, ಔದಾರ್ಯ, ಸಂತೋಷ ಮತ್ತು ದುರಾಸೆಯ ಭಾವನೆಯನ್ನು ಒಳಗೊಂಡಿರುತ್ತೆ. ಲಲಿತಾ ಸಹಸ್ರನಾಮದಲ್ಲಿ ಈ ಮಣಿಪುರ ಚಕ್ರದ ಶಕ್ತಿಯ ಬಗ್ಗೆ ವಿವರಿಸಲಾಗಿದೆ. ಮಣಿಪುರಾಬ್ಜ ನಿಲಯ ವದನತ್ರಯ ಸಂಯುತ ವದನತ್ರಯ ಸಂಯುತ ವಜ್ರಾದಿಕಾಯುಧೋಪೇತ ಡಾಮರ್ಯಾದಿ ಬಿರಾವೃತ ರಕ್ತವರ್ಣ ಮಾಂಸನಿಷ್ಠ ಗುಡನ್ನ ಪ್ರೀತ ಮಾನಸ ಸಮಸ್ತ ಭಕ್ತ ಸುಖದ ಲಾಕಿನ್ಯಂಬ ಸ್ವರೂಪಿಣೆ. ಈ ಪದ್ಯದ ಶಬ್ದಾರ್ಥವನ್ನು ನೋಡೋದಾದರೆ, ಮೂರು ಮುಖದ ದೇವಿಯು ಮಣಿಪುರ ಚಕ್ರದಲ್ಲಿ ನೆಲೆಸಿದ್ದಾಳೆ. ಅವಳು ವಜ್ರಾಯುಧವನ್ನು ಹಿಡಿದುಕೊಂಡಿದ್ದಾಳೆ. ಡಮರಿ ಮತ್ತು ಇತರೆ ಉಪ ದೇವಿ ಶಕ್ತಿಗಳೊಂದಿಗೆ ಸುತ್ತುವರಿಯಲ್ಪಟ್ಟಿದ್ದಾಳೆ. ಅವಳು ಕೆಂಬಣ್ಣದವಳು. ಅವಳು ನಮ್ಮ ಮಾಂಸದಲ್ಲಿದ್ದಾಳೆ. ಅವಳು ಗುಡವನ್ನು ಅಂದರೆ ಕಬ್ಬಿನ ರಸವನ್ನು ಬೇಯಿಸಿ ತಯಾರಿಸಿದ ಬೆಲ್ಲದ ಅಚ್ಚನ್ನ ಬಹಳ ಇಷ್ಟಪಡ್ತಾಳೆ. ಅವಳು ತನ್ನ ಭಕ್ತರಿಗೆ ಎಲ್ಲ ಸ್ವರೂಪಗಳ ಅನುಕೂಲಗಳನ್ನು ಪ್ರತಿಪಾದಿಸ್ತಾಳೆ. ಅವಳು ದೇವಿ ಲಾಕಿನಿಯ ಸ್ವರೂಪ ತಳೆದಿದ್ದಾಳೆ. ಈ ಪದ್ಯದ ಗೂಢಾರ್ಥವನ್ನು ನೋಡೋದಾದರೆ, ಮಣಿಪುರ ಚಕ್ರವು ನಮ್ಮ ಹೊಕ್ಕಳಿನ ಭಾಗದಲ್ಲಿದೆ, ಅಂದರೆ ನಮ್ಮ ಹೊಟ್ಟೆಯ ಮಧ್ಯಭಾಗ. ಮೂರು ಮುಖದ ದೇವಿಯು ಮೂರು ದೋಷಗಳನ್ನು ಅಂದರೆ ವಾತ, ಪಿತ್ತ ಮತ್ತು ಕಫ ದೋಷಗಳನ್ನು ಸೂಚಿಸುತ್ತೆ. ಪ್ರತಿಯೊಬ್ಬರೂ ಕೆಲವು ದೋಷಗಳತ್ತ ಸಹಜವಾಗಿ ವಾಲ್ತಾರೆ. ಕೆಲವರು ಹೆಚ್ಚು ಪಿತ್ತ, ಕೆಲವರು ಹೆಚ್ಚು ವಾತ ಮತ್ತು ಕೆಲವರು ಕಫ ದೋಷ ಪ್ರಧಾನವುಳ್ಳವರಾಗಿರ್ತಾರೆ. ಕೆಲವರು ಮಿಶ್ರ ದೋಷಗಳನ್ನು ಹೊಂದಿರ್ತಾರೆ. ಆಯುರ್ವೇದವು ಮಾನವನ ದೇಹದ 95% ರೋಗಗಳು ಹೊಟ್ಟೆಯ ತೊಂದರೆಯಿಂದ ಉಂಟಾಗುತ್ತದೆ ಎಂದು ಹೇಳುತ್ತೆ. ಮಣಿಪುರ ಚಕ್ರದ ಮೇಲೆ ಧ್ಯಾನ ಮಾಡಿದರೆ ಮೂರು ದೋಷಗಳ ಪರಿಹಾರವಾಗತ್ತೆ.
ಮೂರು ಮುಖಗಳ ದೇವಿಯು ನೀವು ಸಂಸ್ಕರಿಸುವ ಮೂರು ವಿಧದ ಆಹಾರವನ್ನು ಸೂಚಿಸುತ್ತೆ. ಪ್ರಾಚೀನ ಗ್ರಂಥಗಳು ಮತ್ತು ಆಹಾರವನ್ನು ಸಾತ್ವಿಕ, ರಾಜಸಿಕ ಮತ್ತು ತಾಮಸಿಕ ಎಂದು ವರ್ಗೀಕರಿಸುತ್ತೇವೆ. ಹೊಕ್ಕಳಿನ ಚಕ್ರದಲ್ಲಿ ಧ್ಯಾನ ಮಾಡುವಾಗ ಆಹಾರ ನಿಯಂತ್ರಣವು ಬಹಳ ಮುಖ್ಯ. ದೇಹದ ಶಾಖವು ನಮ್ಮ ದೈಹಿಕ ಆರೋಗ್ಯವನ್ನು ಕಾಪಾಡಲು ನಮಗೆ ಬಹಳ ಮುಖ್ಯ ಅಂಶ. ಇದನ್ನು manipura chakra ನೇರವಾಗಿ ನಿಯಂತ್ರಿಸುತ್ತೆ. ಹೊಟ್ಟೆಯಲ್ಲಿ ಆಹಾರವನ್ನು ಶಾಖವು ಮೊದಲು ಸುಡುತ್ತೆ. ನಾವು ಸರಿಯಾಗಿ ಅದನ್ನು ನಿಯಂತ್ರಿಸದಿದ್ದರೆ ಇದು ಜೀರ್ಣಾಂಗದ ಮೇಲೆ ಪರಿಣಾಮ ಬೀರುತ್ತೆ ಮತ್ತು ವ್ಯಕ್ತಿಯು ಹುಣ್ಣು, ಯಕೃತ್ ರೋಗ ಮತ್ತು ಮಲಬದ್ಧತೆಯಿಂದ ಬಳಲ್ತಾನೆ. ನಮ್ಮ ದೇಹಕ್ಕೆ ಜೀರ್ಣ ಮಾಡಲು ಹೆಚ್ಚು ಆಹಾರವನ್ನು ನೀಡ್ತಿದ್ರೆ ದೇಹವು ಅತಿಯಾದ ಶಾಖದಿಂದ ಬಳಲುತ್ತೆ ಮತ್ತು ನಮ್ಮ ಬಾಯಿ ಒಣಗುತ್ತೆ, ತುಟಿ ಒಡೆಯುತ್ತೆ ಮತ್ತು ಅಧಿಕ ರಕ್ತದೊತ್ತಡ ಉಂಟಾಗತ್ತೆ ಎಂದು ಗ್ರಂಥಗಳು ಹೇಳುತ್ತವೆ. ಹಸಿವಿನ ನೋವಿನಂತೆ ದೇವಿಯು ವಜ್ರಾಯುಧವನ್ನು ಹಿಡಿದಿರುವುದು ಮಿಂಚು ಬರುವಂತೆ ನಮ್ಮ ಈ ಚಕ್ರದಲ್ಲಿ ಸಂವೇದನೆಗಳನ್ನು ನಾವು ಅನುಭವಿಸ್ತೀವಿ. ಆರಂಭದಲ್ಲಿ ಅವು ಬರುತ್ತವೆ ಮತ್ತು ಹೊರಟು ಹೋಗುತ್ತವೆ. ನಂತರದ ಕಾಲದಲ್ಲಿ ಶಾಂತವಾಗುತ್ತೆ. ನಮಗೆ ಈ ಚಕ್ರದಲ್ಲಿ ನಿರಂತರವಾಗಿ ಸಂವೇದನೆ ಕಾಣಿಸ್ಕೊಳ್ಳುತ್ತೆ. ಇಲ್ಲಿನ ಉಪದೇವಿಯರಂದರೆ ನಾವು ನಮಗಾಗಿ ಬೆಳೆಸಿಕೊಳ್ಳುವ 7 ಶುಭ ಗುಣಗಳು. 7 ದೇವಿಯರಂದರೆ ಡಮರಿ, ಮಂಗಳ, ಪಿಂಗಳ, ಧನ್ಯ, ಭದ್ರಿಕ, ಉಲ್ಕ ಮತ್ತು ಸಿದ್ಧ. ಇವರು ಸಂಮೋಹನ ಧ್ವನಿ, ಅದೃಷ್ಟ, ಸುಂದರ ಹೊಳೆಯುವ ಚರ್ಮ, ಉತ್ತಮ ಆಹಾರ, ಉತ್ತಮ ವರ್ತನೆ, ಬೆಳಕು ಮತ್ತು ಯಶಸ್ಸುಗಳನ್ನು ಅನುಕ್ರಮವಾಗಿ ಸೂಚಿಸ್ತಾರೆ. ಆಸಕ್ತಿದಾಯಕ ವಿಷಯವೆಂದರೆ ಮಣಿಪುರ ಚಕ್ರವು ಅಂತರ್ಬೋಧೆ ಮತ್ತು ಮೂಲ ಪ್ರವೃತ್ತಿಯೊಂದಿಗೆ ಗಾಢ ಸಂಬಂಧ ಹೊಂದಿದೆ. ಮಣಿಪುರದಲ್ಲಿ ಧ್ಯಾನ ಮಾಡ್ತಿದ್ದಾಗ ನಮ್ಮ ಅಂತರ್ಬೋಧನೆಯನ್ನು ತೀಕ್ಷ್ಣಗೊಳಿಸಬಹುದೆಂದು ಹೇಳ್ತಾರೆ. ನಮ್ಮ ಹೊಕ್ಕಳಿನಿಂದ ನಾವು ಗರ್ಭಕ್ಕೆ ಸೇರಿಕೊಂಡ ಅಂಶದಲ್ಲಿ ಮಣಿಪುರ ಚಕ್ರವು ಮೂಲ ಪ್ರವೃತ್ತಿಗೆ ಸಂಬಂಧಿಸಿರುವ ಮೂಲ ಇದೆ ಎಂದು ಅನಿಸುತ್ತೆ. ಅದು ನಮ್ಮ ಅಸ್ತಿತ್ವದ ಮೂಲ. ನಾವು ಗರ್ಭದಲ್ಲಿದ್ದಾಗ ನಾವು ಏನೇ ಕಲಿತಿರಲಿ, ದೇಹಕ್ಕೆ ಏನೇ ಆಹಾರ ಸಿಕ್ಕಿರಲಿ, ಅದು ನಮ್ಮ ಹೊಕ್ಕಳಿನ ಮೂಲಕ ನಡೆಯುತ್ತೆ. ಆದ್ದರಿಂದ ನಮ್ಮ ಮೊದಲ ಪ್ರವೃತ್ತಿಯು ನಮ್ಮ ಮಣಿಪುರ ಚಕ್ರದೊಂದಿಗೆ ಬಲವಾದ ಸಂಬಂಧವನ್ನು ಹೊಂದಿದೆ. ಆಜ್ಞಾ ಚಕ್ರಕ್ಕೆ ಅಂದರೆ ಭ್ರೂ ನರಜಾಲ. ಸಾಮಾನ್ಯವಾಗಿ ಮಣಿಪುರ ಚಕ್ರವು ಕುಂಡಲಿನಿ ಜಾಗೃತಿಗೆ ಅತಿ ಮುಖ್ಯವಾದ ಚಕ್ರವಾಗಿದೆ. ನಾವು ಮಣಿಪುರದಲ್ಲಿ ಸಿದ್ಧಿಯನ್ನು ಸಾಧಿಸಿದರೆ ನಾವು ನಮ್ಮ ದೇಹದ ಶಾಖವನ್ನು ನಿಯಂತ್ರಿಸಬಹುದು. ಅದರ ಮೂಲಕ ಉತ್ತಮವಾದ ಆರೋಗ್ಯವನ್ನು ನಿರ್ವಹಿಸಬಹುದು. ಇತರೆ ಗಮನಾರ್ಹ ಪ್ರಭಾವವೆಂದರೆ ನಮ್ಮ ಚರ್ಮ ಹೊಳೆಯುವುದು. ಒಂದು ಉತ್ತಮ ಸಾಧಕನು ಮಂದವಾದ ಹೊಳಪನ್ನು ಮತ್ತು ಪ್ರಕಾಶವನ್ನು ಹೊರಬಿಡ್ತಾನೆ. ಇದು ಈ ಚಕ್ರದ ಮೇಲೆ ಒಡೆತನ ಸಾಧಿಸಿದ್ದಕ್ಕೆ ನಿದರ್ಶನ. ಮಣಿಪುರ ಚಕ್ರದಲ್ಲಿ ಧ್ಯಾನ ಮಾಡುವುದು ಕೂಡ ನಮ್ಮ ಮಾಂಸಗಳ ಆರೋಗ್ಯಕ್ಕೆ ಒಳ್ಳೆಯದು.
ಈ ಚಕ್ರದಲ್ಲಿ ಗಂಭೀರ ಸಾಧಕನು ತನ್ನ ಧ್ಯಾನವನ್ನು ಪರಿಪೂರ್ಣ ಮಾಡಲು ಮುಂದುವರಿತಾನೆ. ಅವನು ದೀರ್ಘಕಾಲ ಹಸಿವು ಅಥವಾ ನಿರಾಹಾರದಿಂದ ಬಳಲೋದಿಲ್ಲ. ಬಹಳ ಕಡಿಮೆ ತಿಂದರೂ ಅವನು ಬಹಳ ಕಾಲ ಹಾಗೇ ಇರಬಲ್ಲನು ಮತ್ತು ಚೈತನ್ಯ ಭರಿತನಾಗಬಲ್ಲನು. ಹೊಟ್ಟೆಯು ನಮ್ಮ ಭಯದ ಸ್ಥಾನ. ನಮಗೆ ಭಯವಾದರೆ ನಮಗೆ ಹೊಟ್ಟೆಯಲ್ಲಿ ಸಂವೇದನೆ ಉಂಟಾಗತ್ತೆ. ನಮ್ಮ ಭಯಗಳು ನಮ್ಮನ್ನ ನಮ್ಮ ಪೂರ್ಣ ಸಾಮರ್ಥ್ಯಕ್ಕೆ ನಾವು ಸಾಗಲು ತಡೆ ಒಡ್ಡುತ್ತವೆ. ಈ ಚಕ್ರದ ಮೇಲೆ ಒಡೆತನ ಸಾಧಿಸಿದರೆ ನಾವು ಬದುಕಿನ ಅನಿಶ್ಚಿತ ಸಮಯದಲ್ಲೂ ಶಾಂತವಾಗಿ ಇರಬಲ್ಲವು. ಒಂದು ರೀತಿಯ ನಿರ್ಭಯ ಭಾವನೆ ನಮ್ಮಲ್ಲಿ ಉಂಟಾಗತ್ತೆ. ಘರ್ಷಣೆ ಮತ್ತು ಅಹಿತಕರ ಸಂದರ್ಭಗಳಲ್ಲಿ ಕಾತುರ ಮತ್ತು ಹೆದರಿಕೆ ಉಂಟಾಗುವ ಜನರು ಮಣಿಪುರ ಚಕ್ರದಲ್ಲಿ ಧ್ಯಾನ ಮಾಡಿದರೆ ಪ್ರಯೋಜನವಾಗತ್ತೆ. ಈ ದೇವಿಯು ಮಾಂಸದಲ್ಲಿದ್ದಾಳೆ. ಅಂದರೆ ಈ ಚಕ್ರವು ನಮ್ಮ ಮಾಂಸಗಳ ಮೃದುತ್ವ ಮತ್ತು ಆರೋಗ್ಯವನ್ನು ಕಾಪಾಡುತ್ತೆ ಮತ್ತು ಈ ಚಕ್ರದಲ್ಲಿ ಧ್ಯಾನ ಮಾಡಿದರೆ ಯಾವುದೇ ಮಾಂಸ ರೋಗಗಳನ್ನು ನಿವಾರಿಸಬಹುದು. ಮಣಿಪುರ ಚಕ್ರದಲ್ಲಿ ತೀವ್ರ ಧ್ಯಾನ ಮಾಡುವಾಗ ನಾವು ಹೆಚ್ಚು ಸಾತ್ವಿಕ ಆಹಾರವನ್ನು ಸೇವಿಸಬೇಕು. ಈ ಚಕ್ರದ ಬಣ್ಣ ಕೆಂಪು, ದೇವಿಯ ಹೆಸರು ಲಾಕಿನಿ. ಆದ್ದರಿಂದ ಇಲ್ಲಿನ ಬೀಜ ಮಂತ್ರವು ಲಂ ಎಂದು ಸೂಚಿಸಲಾಗುತ್ತೆ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಿಮ್ಮ ಆರೋಗ್ಯದ ಕಡೆ ಗಮನ ಇರಲಿ. ಸಂತೋಷ, ನೆಮ್ಮದಿ ಎಲ್ಲರಿಗೂ ಸಿಗಲಿ. ನಿಮ್ಮ ಬೆಂಬಲ ಹೀಗೆ ಇರಲಿ. ನಮಸ್ಕಾರ. Take care.